ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ತವ್ರ ಮನೆ ಹಬ್ಬದ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಪಾರ್ಟ್ 1ನೇ ವಿಡಿಯೋದಲ್ಲಿ ಹೇಳಿದೆ. ಈಗ ಪಾರ್ಟ್ 2ಲಿ ಮುಂದಿನ ಡೀಟೇಲ್ ತೋರಿಸ್ತೀನಿ. ಹಾಗೆ ಏನೇನೆಲ್ಲ ಆಯಿತು ಹಬ್ಬ ಆದಮೇಲೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಫ್ರೀ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ನಿಮಗೂ ಹೊಸ ಹೊಸ ಅಪ್ಡೇಟ್ಗಳು ಸಿಗುತ್ತೆ ನನ್ನ ಕಡೆಯಿಂದ. ನಾನು ಇಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕೊಂಡೋತ್ಸವ ನೋಡಿದ್ದೀರಾ ಅನಿಸುತ್ತೆ ಪಾರ್ಟ್ 1 ವಿಡಿಯೋದಲ್ಲಿ, ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಯ್ತಿದ್ದೀನಿ. ಕೊಂಡೋತ್ಸವ ಎಲ್ಲ ವಿಜೃಂಭಣೆಯಿಂದ ನಡೆದ ನಂತರ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಈಗ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕೊಂಡೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಇದಾದಮೇಲೆ ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಹೋಗಿ, ನಾನು ಆಗಲೇ ಅಡುಗೆದೆಲ್ಲ ಪ್ರಿಪೇರ್ ಮಾಡಿದ್ನಲ್ಲ, ಏನೆಲ್ಲ ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಮುಂದೆ ನೋಡ್ತಾ ಇರಿ. ಅಡುಗೆ ಎಲ್ಲ ರೆಡಿ ಆಗಿದೆ. ಈಗ ಅಲ್ಲಿಂದ ಬಂದಮೇಲೆ ಪೂಜೆ ಮಾಡಿ, ಅಂದರೆ ಒಂದೊತ್ತಿರ್ತಾರೆ, ಅಂದರೆ ಬೆಳಗ್ಗೆಯಿಂದ ಕೊಂಡೋಗೋ ತನಕನೂ ಉಪವಾಸ ಇರ್ತಾರೆ. ಮನೆಯಲ್ಲಿ ಯಾರಾದ್ರೂ ಅವರು ದೇವರಿಗೆ ಪೂಜೆ ಮಾಡಿ ಎಡೆ ಇಕ್ಕಿದ್ಮೇಲೆ ನಾವು ಬಂದಿರುವಂಥ ಕುಟುಂಬದವರಿಗೆ, ಸ್ನೇಹಿತರಿಗೆ ಊಟನ ಬಡಿಸೋದು. ಆಮೇಲೆ ನೋಡಿ ಏನೆಲ್ಲ ಅಡುಗೆಗಳು ಮಾಡಿದ್ದೀವಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೋಸಂಬರಿ, ಹಾಗೆ ಅಲಸಂದೆ ಕಾಳು ಹಾಕಿ ಪಲ್ಯ ಮಾಡೋದು, ಹಸ್ರು ಕಾಳು ಹಾಕಿ ಪಲ್ಯ ಮಾಡೋದು, ಬಾತು ಮತ್ತು ಹಸ್ರು ಬೇಳೆ, ಮಜ್ಜಿಗೆ ಎಲ್ಲ ಕೂಡ ಮಾಡಿರ್ತೀವಿ. ಅದೇ ನಿಮ್ಮ ಕಡೆಲ್ಲ ಏನೇನು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಹಬ್ಬಕ್ಕೆ ಮಾಡೋದಿದ್ದು ಹಾಗೆ ಸ್ವೀಟು, ಬಾಳೆಹಣ್ಣು ಎಲ್ಲನೂ ಕೂಡ ಮಾಡಿರ್ತೀವಿ, ವೈಟ್ ರೈಸು ಎಲ್ಲನೂ ಕೂಡ ನಾನು ವೀಡಿಯೋದಲ್ಲಿ ತೋರಿಸಿದ್ದೆಲ್ಲ ಅಷ್ಟು ಕೂಡ. ಈಗ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಹಾಗೆ ಇವರೆಲ್ಲ ನೋಡಿದ್ದೀರಾ ಅನ್ಸುತ್ತೆ ಹಿಂದಿನ ವೀಡಿಯೋದಲ್ಲಿ, ನಮ್ಮ ಅಜ್ಜಿ ಮನೆಗೆ ಹಬ್ಬಕ್ಕೆ ಹೋಗಿದಾಗ ಇವರೆಲ್ಲ ನೋಡಿರ್ತೀರ. ಅವರು ನಮ್ಮ ಅಜ್ಜಿ, ಹಾಗೆ ನೀಲಿ ಬ್ಲೂ ಕಲರ್ ಸೀರೆ ಉಟ್ಕೊಂಡಿರೋ ನಮ್ಮ ಅತ್ತೆ, ಹಾಗೆ ಪಿಂಕ್ ಕಲರ್ ಸೀರೆ ಉಟ್ಕೊಂಡಿರೋ ನಮ್ಮ ಚಿಕ್ಕಿ. ಊಟ ಎಲ್ಲ ಆದಮೇಲೆ ಇದು ನಮ್ಮ ಫ್ಯಾಮಿಲಿಯವರು ಮಾತಾಡ್ತಿದ್ದಾರೆ. ಫ್ರೆಂಡ್ಸು ಫ್ಯಾಮಿಲಿಯವರು ಎಲ್ಲ ಊಟ ಮಾಡ್ಕೊಂಡು ಹೋದ್ಮೇಲೆ ನೈಟು 10 o'clock ಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಇನ್ನು ಸ್ವಲ್ಪ ಜನ ಟೆಂಪಲ್ಗೆ ಹೋಗಿದ್ದಾರೆ. ಅವ್ರೇನೇನೋ ಹೇಳ್ಕೊಂಡು ಇಂದ ಸ್ಟೋರಿನೆಲ್ಲ ಹೇಳ್ಕೊಂಡು ಮಾತಾಡ್ತಿದ್ದಾರೆ. ಹಾಗೆ ಅವರಿಬ್ಬರು ನನ್ನ ಅತ್ತೆ ಮಕ್ಕಳು, ಹಾಗೆ ನನ್ನ ತಂಗಿ, ನನ್ನ ತಂದೆ, ನಮ್ಮ ಅತ್ತೆ ಮತ್ತು ನಮ್ಮ ತಾಯಿ ನೋಡಿದ್ದೀರಲ್ಲ, ಅವರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಇದಾದಮೇಲೆ ಅವತ್ತೇ ನನ್ನ ತಂಗಿ ಬರ್ಡೇ ಇದರಿಂದ ಕೇಕ್ ಒಂದು ಚಿಕ್ಕ ಸೆಲೆಬ್ರೇಷನ್, ಫ್ಯಾಮಿಲಿ ಎಲ್ಲ ಸೇರಿರ್ತೀವಲ್ಲ ಅದಕ್ಕೋಸ್ಕರ ಒಟ್ಟಿಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಅವತ್ತು ಕೇಕ್ನ ತಂದಿದ್ವು. ಅವಳ ಬರ್ಡೇ, ಅಪ್ಪು ಬರ್ಡೇ ದಿನನೇ ಅವಳ ಬರ್ಡೇ ಇದ್ದಿದ್ದು 17ನೇ ತಾರೀಕು, ಮಾರ್ಚ್ 17ನೇ ತಾರೀಕು ಅವಳ ಬರ್ಡೇ. ಹಾಗೆ ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿದ್ವಲ್ಲ, ಅದಕ್ಕೋಸ್ಕರ ಒಂದು ಚಿಕ್ಕ ಕೇಕ್ ಕಟ್ಟಿಂಗ್ನ ಇಟ್ಕೊಂಡಿದ್ವು. ಫ್ಯಾಮಿಲಿ ಎಲ್ಲ ಸೇರೋದು ಅಪರೂಪ, ಅದಕ್ಕೋಸ್ಕರ ಎಲ್ಲ ಸೇರಿದ್ರಿಂದ ಇವಳ ಬರ್ಡೇನೂ ಬಿದ್ದಿದೆ. ತುಂಬ ವಿಶೇಷವಾಗಿತ್ತು ಈ ಸತಿನ ಹಬ್ಬ. ಹಾಗೆ ಎಲ್ಲರೂ ಕೂಡ, ಹಾಗೆ ನನ್ನ ಮಗಳು ಅವಳ ಜೊತೆ ಸೇರಿಕೊಂಡು ಕೇಕ್ ನಾನು ಕಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಿದ್ಲು. ಹಾಗೆ ಒಂದು ಸತಿ ಫ್ಯಾಮಿಲಿ ಎಲ್ಲರನ್ನೂ ತೋರಿಸ್ತೀವಿ. ಇಲ್ಲೂ ಕೆಲವು ಜನ ಮಿಸ್ ಆಗಿದ್ದಾರೆ, ಕೆಲವು ಜನ ಹಬ್ಬಕ್ಕೆ ಮಿಸ್ ಆಗಿದ್ದಾರೆ, ಆದರೆ ಸ್ವಲ್ಪ ಜನ ಹೊರಟೋಗಿದ್ದಾರೆ ಕೆಲಸ ಇದೆ ಅಂದ್ಕೊಂಡು. ಇರೋಷ್ಟು ಜನ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಹಾಗೆ ಇವ್ರನ್ನ ತೋರಿಸಿದ್ದೀನಿ ತುಂಬ ವಿಡಿಯೋದಲ್ಲಿ. ಪೇಂಟಿಂಗ್ ಎಲ್ಲ ಮಾಡ್ತಾರಲ್ಲ, ಅವ್ರು ತುಂಬ ಸ್ವಲ್ಪ ಬ್ಯುಸಿ ಇರ್ತಾರೆ, ಹೈದ್ರಾಬಾದು ಶೂಟಿಂಗ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಅವ್ರು ಸ್ವಲ್ಪ ಈಗ ಬ್ಯುಸಿ ಪರ್ಸನ್.
ಈಗ ಅವರು ನಮ್ಮ ಅಜ್ಜಿ, ಆವಾಗಲೇ ತೋರಿಸಿದ್ದು ನಮ್ಮ ತಾಯಿಯ ತಾಯಿ, ಇದು ನಮ್ಮ ತಂದೆಯ ತಾಯಿ ಅಜ್ಜಿ, ನಮ್ಮ ಮುತ್ತಜ್ಜಿ ಅಂತ. ನನ್ನ ಮಗಳಿಗೆ ಮುತ್ತಜ್ಜಿ ಆಗಬೇಕು. ಹಾಗೆ ನಮ್ಮ ಅಪ್ಪ ಮತ್ತು ನಮ್ಮವ್ವ ನೋಡಿಲ್ಲ ಅನ್ಕೋತೀನಿ, ಈಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಮಗಳು ಮಾತ್ರ ಎಲ್ಲರ ಜೊತೆಲಿ ಕೂಡ ಇದ್ದಾಳೆ. ಎಲ್ರಿಗೂ ಕೂಡ ಕೇಕ್ ಕಟ್ ಮಾಡಿಸಿ, ಅವಳು ನಾನು ಕೇಕ್ ತಿನ್ನಿಸ್ತೀನಿ ಅಂದ್ಬಿಟ್ಟು ಹಠ ಮಾಡಿ ಎಲ್ರಿಗೂ ಕೇಕ್ ತಿನ್ನಿಸ್ತಾ ಫೋಟೋಗಳೆಲ್ಲ ತೆಗೆಸ್ಕೊತಿದ್ದಾಳೆ. ಹಾಗೆ ಒಂದು ಚಿಕ್ಕ ಸೆಲೆಬ್ರೇಷನ್, ಈ ಥರ ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿದಾಗ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಅಪರೂಪಕ್ಕೆ ಈಗಿನ ಕಾಲದಲ್ಲಿ ಸೇರೋದೇ ಕಡಿಮೆ ಆಗಿಬಿಟ್ಟಿದೆ. ಆದ್ದರಿಂದ ಈ ಥರ ನಾವು ಫ್ಯಾಮಿಲಿ ಫಂಕ್ಷನ್ ಮಾಡಿದ್ರೆ ಎಲ್ಲರೂ ಕೂಡ ತುಂಬಾ ಖುಷಿಯಾಗುತ್ತೆ, ಫ್ಯಾಮಿಲಿಯೆಲ್ಲ ಸೇರ್ಕೋತಾರೆ. ಹಾಗೆ ಇದು ನಮ್ಮ ಫ್ಯಾಮಿಲಿ. ಇಲ್ಲಿ ನಮ್ಮ ಅಜ್ಜಿ ಒಬ್ಬರು ಮಿಸ್ ಆದರು. ಫೋಟೋ ತೆಗೆಯೋ ಸಮಯದಲ್ಲಿ ಅಜ್ಜಿ ಈ ಕಡೆಯೇ ಹೋದರು. ಇದು ನಮ್ಮ ತಂದೆ ತಾಯಿ, ಹಾಗೆಯೇ ನನ್ನ ತಂಗಿಯರು, ಹಾಗೆ ನನ್ನ ಮಗಳು ಎಲ್ಲರೂ ಕೂಡ ಫೋಟೋ ತಗೊಂಡು. ಹಾಗೆ ನೆಕ್ಸ್ಟು ಇವರು ನಮ್ಮ ಅತ್ತೆ, ಕಿರಿಯತ್ತೆ, ಅವ್ರ ಮಕ್ಕಳು, ಅವ್ರ ಯಜಮಾನ್ರು ಬಂದಿರಲಿಲ್ಲ. ಎಲ್ಲರೂ ಕೂಡ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು, ಇವರೆಲ್ಲರನ್ನೂ ಸ್ವಲ್ಪ ನಗ್ಸೋದು ಜಾಸ್ತಿ, ಸ್ವಲ್ಪ ಕಲಾವಿದ ಅಲ್ವಾ, ಅದರಿಂದೋಸ್ಕರ ಎಲ್ಲರನ್ನೂ ಸ್ವಲ್ಪ ಕಾಮಿಡಿಯಾಗಿ ಎಲ್ಲರೂ ಕೂಡ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಅವತ್ತಿನ ಫಂಕ್ಷನ್ನು. ಹಾಗೆ ಇವರು ನಮ್ಮ ಯಜಮಾನ್ರು ಮತ್ತು ಅವರ ತಮ್ಮ, ಅವರು ಕೂಡ ಕೇಕ್ ಕಟಿಂಗ್ ಮಾಡ್ತಿದ್ರು. ಈ ಸಮಯದಲ್ಲಿ ನಮ್ಮ ಅತ್ತೆನ ಮಿಸ್ ಮಾಡ್ಕೋತಾ ಇದ್ದೀವಿ. ನಮ್ಮ ಅತ್ತೆ ಇಲ್ಲದಿರೋ ಕಾರಣದಿಂದ ಸ್ವಲ್ಪ ಬೇಜಾರಾಗ್ತಾ ಇದೆ. ಯಾಕಂದರೆ ಹಾಗೆಯೇ ನಮ್ಮ ಇಬ್ಬರು ಅತ್ತೆಯರು ಕೂಡ ಸೇರೋದು ಈ ಹಬ್ಬಕ್ಕೊಂದೇ. ಅವರು ಒಂದು ದಿನ ತವ್ರ ಮನೇಲಿ ಇರ್ತಿರ್ಲಿಲ್ಲ, ಯಾಕಂದರೆ ಅವರು ಕೂಡ ಕೆಲಸ ಇದೆ ಮತ್ತು ಮಕ್ಕಳು ಫ್ಯಾಮಿಲಿ ಎಲ್ಲ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಫಂಕ್ಷನ್ಗೂ ಅಂದರೆ ಕೊಂಡೋತ್ಸವ ದಿನ ಮಾತ್ರ ಅವರು ಒಂದಿನ ಆಲ್ಟಾಗಿ ಮನೇಲೇ ಅಲ್ಲಿ ಫಂಕ್ಷನ್ ಎಲ್ಲ ಮಾಡ್ಕೊಂಡು ಇರ್ತಿದ್ರು. ಈ ಸಮಯ ನಮ್ಮ ಅತ್ತೆ ಒಬ್ಬರೇ ಇದ್ದಾರೆ. ನಮ್ಮ ಅತ್ತೆ ಇದ್ದರ ಕಾರಣದಿಂದ ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾಯಿದ್ರು. ಸಾರಿ ಫ್ರೆಂಡ್ಸ್, ನಾನು ಸ್ವಲ್ಪ ಬೇಜಾರಾಗಿ ನಿಮಗೂ ಕೂಡ ಸ್ವಲ್ಪ ಬೇಜಾರು ಮಾಡಿದೆ ಅನ್ಕೋತೀನಿ. ಈಗ ನಾನು ನೆಕ್ಸ್ಟ್ ಡೇಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಮಾರನೇ ದಿನ ಮೆರವಣಿಗೆ ಬರುತ್ತಲ್ಲ, ಅದಕ್ಕೋಸ್ಕರ ಎಲ್ಲರೂ ಕೂಡ ರಂಗೋಲಿನೆಲ್ಲ ಬಿಡಿಸಿ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ, ಇದನ್ನೇ ಮೆರವಣಿಗೆ ಬರ್ತಾ ಇದೆ. ಇದು ಎಲ್ಲ ಬೀದಿ ಕೂಡ ಹೋಗುತ್ತೆ, ನಮ್ಮೂರಿನ ಎಲ್ಲ ಬೀದಿಗಳು ಕೂಡ ಮೆರವಣಿಗೆ ನಡೆಯುತ್ತೆ. ಹಾಗೆಯೇ ಕೊಂಡೋ ಆದಿರುವಂತಹ ತಂಬಡಪ್ಪನವರು ಕೂಡ ಕಾಲು ಏನೂ ಆಗಿರೋದಿಲ್ಲ. ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ನೋಡಿ, ಅವ್ರ ಕಾಲಿಗೆ ಏನೂ ಆಗಿರಲ್ಲ. ಅವರು ಫುಲ್ ಆರಾಮಾಗಿ ಮಾಮೂಲಿ ನಾರ್ಮಲ್ ದಿನದಲ್ಲಿ ಹೇಗಿರ್ತಾರೆ ಅದೇ ರೀತಿ ಇರ್ತಾರೆ. ಅದೇನೇ ದೈವ ಸಂಕಲ್ಪ ಅನ್ನೋದು. ನಾವು ಅವ್ರ ಕಾಲಿಗೆ ಅಷ್ಟು ಬೆಂಕಿ ಅಂದರೆ ಕೆಂಡದ ಮೇಲೆ ನಡೆದ್ರು ಕೂಡ ಏನು ಕೂಡ ಸುಟ್ಟಗ ಏನು ಕೂಡ ಆಗಿರಲ್ಲ. ಅಷ್ಟು ಕೊಂಡೋತ್ಸವ ಅದ್ಧೂರಿಯಾಗಿ ತೊಂದರೆ ಇಲ್ಲದೆ ನಡೀತಿರುತ್ತೆ. ಈಗ ನಾನು ಮಂಗಳವಾರ ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ತಂಪನಾರತಿ ತಗೋ ಕಾರ್ಯಕ್ರಮ ಇರುತ್ತೆ. ಹೆಣ್ಮಕ್ಳೆಲ್ಲ ಚೆಂದವಾಗಿ ರೆಡಿಯಾಗಿ ತಂಪನಾರತಿಗಳನ್ನ ತಗೊಂಡು ದೇವಸ್ಥಾನಕ್ಕೆ ಅರ್ಪಣೆ ಮಾಡೋಕ್ಕೆ ಹೋಗ್ತಾರೆ. ಅದರಲ್ಲಿ ದೇವಸ್ಥಾನದ ಹತ್ರ ವಿಡಿಯೋ ಮಾಡೋಂಗಿರಲಿಲ್ಲ, ಯಾಕಂದರೆ ಹೆಣ್ಮಕ್ಳು ವಿಡಿಯೋನೆಲ್ಲ ಮಾಡಿ ಸ್ವಲ್ಪ ಮಿಸ್ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ಆ ಊರವರು ವಿಡಿಯೋನ ಮಾಡೋಕ್ಕೆ ಬಿಡಲ್ಲ. ನನ್ನ ಮಗಳು ಮನೆ ಹತ್ರ ಬಂದಾಗ ನಾವು ವಿಡಿಯೋನ ಮಾಡ್ಕೊಂಡೆ. ತಂಪನಾರತಿ ದೇವ್ರಿಗೆ ಸಲ್ಲಿಸಾದ್ಮೇಲೆ ನಾವು ನಮ್ಮ ದೇವ್ರ ಮನೆಗೆ ತಗೊಂಡೋಗಿ ಸ್ವಲ್ಪ ಹೊತ್ತು ಮಡಗಿದ್ದು ಆಮೇಲೆ ನಾವು ಪ್ರಸಾದನ ಎಲ್ರಿಗೂ ಕೂಡ ಕೊಡ್ಬೋದು. ಇದಾದ ನಂತರ ಸಂಜೆ ಗಂಡು ಮಕ್ಕಳಿಗೆ ಅಂದರೆ ತಂಪನಾರತಿ ಎಲ್ಲ ಮುಗಿದ್ಮೇಲೆ ಗಂಡು ಮಕ್ಕಳಿಗೆ ಕುಣಿಯೋದು ಮತ್ತು ನಾಟಕ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ಅದು ಇರುತ್ತೆ ಮಂಗಳವಾರ.
ಎಲ್ಲ. ಹಾಗೆ ಇದಕ್ಕೆ ಸೋಲಿಗರು ಕೂಡ ಬಂದಿರ್ತಾರೆ, ಅವರು ಕೂಡ ಹೆಜ್ಜೆ ಹಾಕ್ತಿರ್ತಾರೆ. ಎಲ್ಲರೂ ಕೂಡ ಮಿಕ್ಸ್ ಆಗಿದ್ದಾರೆ, ಯಾರು ಯಾರು ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಸೋಲಿಗರು ಕೂಡ ಬಂದಿರ್ತಾರೆ. ಹಾಗೆಯೇ ಬಿಳಿಗಿರಪ್ಪನ ಬೆಟ್ಟದ ಸೋಲಿಗರು ಬರುವಂಥದ್ದು ಈಗಿನ ಪದ್ಧತಿಯಲ್ಲಿ ಆಗಿಂದ ಕಾಲದಿಂದನೂ ಕೂಡ ಬರ್ತಾ ಇದ್ದಾರೆ. 800 ವರ್ಷದ ಇತಿಹಾಸ ಇದೆ ಅಂತ ಹೇಳಿದ್ನಲ್ಲ, ಆವಾಗಿಂದನೂ ಕೂಡ ಅವರು ಬರುವಂಥ ಪದ್ಧತಿ ಇದೆ. ಬಂದು ಊಟ ಎಲ್ಲ ಮಾಡಿಕೊಂಡು ಮಂಗಳವಾರ ಸಂಜೆ ಹೋಗ್ತಾರೆ ಅವರು. ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಸಂಜೆ ಹೋಗೋರು ಹೋಗ್ತಾರೆ, ಅಥವಾ ಬುಧವಾರ ಬೆಳಿಗ್ಗೆ ಹೋಗೋರು ಕೂಡ ಹೋಗ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಜೊತೆಯಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೇನೆ. ಅಲ್ಲಿ ತನಕ take care, bye bye friends. ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ.